ನಟ ದರ್ಶನ್ ಅವರು ಇತ್ತೀಚೆಗೆ ಪತ್ನಿ ಜೊತೆ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿದ್ದು ಪವಿತ್ರ ಗೌಡಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ ಎಂದರೆ ತಪ್ಪಾಗಲಾರದು. ಇದೀಗ ದರ್ಶನ್ ಅವರು ವಿಜಯಲಕ್ಷ್ಮಿ ಅವರ ಜೊತೆ ಸೇರಿ ದೊಡ್ಡ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಸುದ್ದಿ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿದ Kaatera movie blockbuster hit ಆಗಿತ್ತು. ಈಗ ಅವರು ಮತ್ತೆ ಡೆವಿಲ್ ಮೂಲಕ ಪ್ರೇಕ್ಷಕರ ಮುಂದೆ ಬರೋದಕ್ಕೆ ಸನ್ನದ್ಧರಾಗಿದ್ದಾರೆ. ಇತ್ತೀಚೆಗೆ ಬಂದಿರುವ ಅಪ್ಡೇಟ್ ದರ್ಶನ್ ಅಭಿಮಾನಿಗಳಿಗೆ ಪಕ್ಕಾ ಎಕ್ಸೈಟಿಂಗ್ ಆಗಿದೆ. ಯಾಕಂದರೆ ಇದು ಡೆವಿಲ್ ಮೂವಿಯ ಬಿಗ್ ಅಪ್ಡೇಟ್. ದಾಸನ ಅಭಿಮಾನಿಗಳು ಈ ವಿಚಾರವನ್ನು ಕೇಳಿ ಪಕ್ಕಾ ಫುಲ್ ಖುಷ್ ಆಗ್ತಾರೆ. ಹೌದು, ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಡೆವಿಲ್ ಬರೋದು ಫಿಕ್ಸ್ ಆಗಿದೆ. ದಸರಾ ಸಂಭ್ರಮಕ್ಕೆ ದರ್ಶನ್ ಅವರು ಬೆಳ್ಳಿ ತೆರೆಯ ಮೇಲೆ ಅಬ್ಬರಿಸಲಿದ್ದಾರೆ. ಸಿನಿಮಾ ರಿಲೀಸ್ ಆಗಲಿದ್ದು ನಟನ ಅಭಿಮಾನಿಗಳಿಗೆ ಇದು ಹಬ್ಬದಂಥ ಸುದ್ದಿಯಾಗಿದೆ. ಸದ್ಯ ದಸರಾ ವೇಳೆಗೆ ನಟ ದರ್ಶನ್ ಥಿಯೇಟರ್ಗೆ ಬಂದು ಅಬ್ಬರಿಸಲಿದ್ದಾರೆ ಅನ್ನೋದು ಖಚಿತವಾಗಿದೆ. ಚಿತ್ರತಂಡ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮುಗಿಸಿ ಆಗಸ್ಟ್ನಲ್ಲಿ ಪ್ರಮೋಷನ್ ಶುರು ಮಾಡಲಿದೆ ಎನ್ನಲಾಗಿದೆ. ಇವೆಲ್ಲವನ್ನು ಮುಗಿಸಿ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಸಿನಿಮಾ ರಿಲೀಸ್ ಆಗೋದು ಫಿಕ್ಸ್ ಆಗಿದೆ. ಡೆವಿಲ್ ದಿನದಿಂದ ದಿನಕ್ಕೆ ಸಿನಿ ಪ್ರೇಮಿಗಳ ಕುತೂಹಲ ಕೆರಳಿಸುತ್ತಿದೆ. ಈ ಸಿನಿಮಾದಲ್ಲಿ ದರ್ಶನ್ ವಿಶೇಷವಾದ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದು, ಸಿನಿಮಾಗೆ ಸಂಬಂಧಿಸಿದ ಸಣ್ಣ ಪುಟ್ಟ ಸಂಗತಿಗಳು ಕೂಡ ಅಭಿಮಾನಿಗಳ ಮಧ್ಯೆ ಕ್ರೇಜ್ ಹುಟ್ಟು ಹಾಕುತ್ತಿದೆ. ನೀವು ಸಹ ಡೆವಿಲ್ ಚಿತ್ರಕ್ಕಾಗಿ ಕಾಯುತ್ತಿದ್ದೀರಾ? ಕಾಮೆಂಟ್ ಮಾಡಿ ತಿಳಿಸಿ.